ಕೇವಲ ಸ್ವಯಂ ಪ್ರಕಾಶವಾದಂತ ಆತ್ಮ ಏನದಾನಲ್ಲ ಅದರ ಅನುಸಂಧಾನ ಮಾಡೋದು. ಮನಸ್ಸಿಗೆ ಅದರ ಅನುಸಂಧಾನ ಮಾಡಕ್ ಹಚ್ಚಿದ್ರ ಇದಕ್ಕೇನ್ ಅನ್ಬೇಕು ಅಂದ್ರೆ ಧ್ಯಾನ ಅಂತ ಕರೀತದ. ಅದು ಸ್ವರೂಪದ ಚಿಂತನೆ ಮಾಡುವುದೇ ಧ್ಯಾನ. ಪರಮಂ ತಾನೆಂಬುದು ತದ್ಧ್ಯಾನ. ಪರಮನೇ ಪರಮಾತ್ಮನೇ ನಾನಿದ್ದೀನಿ, ಶರೀರಾದಿಗಳು ನಾನಲ್ಲ, ಆ ಯಾವಾಗ್ಲೂ ಆತ್ಮನೇ ನಾನಿದ್ದೇನೆ ಅಂತ ಆ ಚಿಂತನ ಮಾಡಕ್ ಹಚ್ಚುವುದೇ ಧ್ಯಾನ ಅಂತ ಹೇಳಿಸ್ಕೊಂತಾರೆ. ಅನ್ನ ಮನಸ್ಸನ್ನ ನಿರೋಧಿಸಲು ಯಾವ ಆನಂದ ತೋರುವುದೋ ಅದರಲ್ಲಿ ತಾನು ಮೈ ಮರೆತಿರುವುದೇ ಧ್ಯಾನವೆಂದು ಹೇಳುತ್ತಾರೆ. ಮನಸ್ಸ ಅದನ್ನ ವಿಷಯದ ಆಕಾರ ಮಾಡ್ಲಾರದೆ ಆತ್ಮದ ಚಿಂತನಕ್ಕೆ ಹಚ್ಚಿ ಆ ಆತ್ಮ ಚಿಂತನ ಮಾಡ್ತಾ ಮಾಡ್ತಾ ಮನಸ್ಸು ಸ್ವರೂಪದಲ್ಲಿ ಲೀನ ಆಗಕತ್ತು ಅಂದ್ರ ಆ ಸ್ವರೂಪದ ಆನಂದದೊಳಗ ಈ ಮುಳುಗಿ ಬಿಡ್ತದ. ಅದಕ್ಕ ಅದನ್ನ ಹೇಳ್ತಾರ, ಮನವನ್ನು ವೈಯಾರದಿಂದವೇ ನಿರೋಧಿಸಿದೊಡೆ ಮನವಳಿದು ಆನಂದ ಪದವದು ಜನಿಸಲ್ ಅಲ್ಲಿಯೇ ತನ್ನ ತಾನುರೇ ಮರಿದು ನಿಂದ ಅನುವೇ ತದ್ಧ್ಯಾನವೆಂದೆನಿಪುದು. ಏನ್ರಿ, ಮನವನ್ನು ವೈಯಾರದಿಂದವೇ ನಿರೋಧಿಸಿದೊಡೆ, ಒಂದು ಅನುವಿನಿಂದ ಉಪಾಯದಿಂದ ಮನಸ್ಸನ್ನ ನಿಲ್ಲಿಸ್ಬೇಕು. ಮನಸ್ಸು ನಿಲ್ಲಿಸೋದು ಬಹಳ ಕಷ್ಟ. ಅದಕ್ಕ ಮೆಲ್ಲನೆ ಮೆಲ್ಲನೆ ಒಳಸರಿಯುತ್ತಾ ಒಳ್ಳೆಯ ಬಟ್ಟೆಯನ್ನು ಆರೈಯುತ್ತ ನಿಧಾನ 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 ಮನಸ್ಸನ್ನ ಮನಸ್ಸನ್ನ ವಿವೇಕದಿಂದ, ಮನಸ್ಸನ್ನ ಹಠಯೋಗದಿಂದ, ಮನಸ್ಸನ್ನ ಮಂತ್ರಯೋಗದಿಂದ. ಅದಕ್ಕ ಯೋಗ ಹೇಳ್ಯಾರಲ್ಲ, ಒಂದು ಮಂತ್ರಯೋಗ, ಒಂದು ಹಠಯೋಗ, ಒಂದು ರಾಜಯೋಗ, ಒಂದು ಲಯಯೋಗ, ಇನ್ನೊಂದು ಶಿವಯೋಗ. ಈ ಮಂತ್ರ ಮನವನ್ನ ನಿಲ್ಲಿಸಲಿಕ್ಕೆಯೂ ಐದು ಯೋಗಗಳದಾವ. ನಮ್ಗೆ ಯಾವ್ದು ಮಾಡಕ್ ಆಗೋದಿಲ್ಲ ಇವ ಸಾಧ್ಯ ಮಂತ್ರಯೋಗದಿಂದ ಆದ್ರೂ ಕೂಡ ವಿವೇಕದಿಂದ ಮಂತ್ರಯೋಗದಿಂದ ಮನಸ್ಸನ್ನ ಮೆಲ್ಲನೆ ಮೆಲ್ಲನೆ ಏನ್ ಮಾಡ್ಬೇಕನ್ನ ನಿಧಾನವಾಗಿ ನಿಧಾನವಾಗಿ ವಿಷಯಗಳ ಆಕಾರ ಆಗುವುದನ್ನು ತಪ್ಪಿಸಿ ಅದನ್ನ ನಿಲ್ಲಿಸ್ಬೇಕು, ಅಂತರ್ಮುಖವಾಗಿ ನಿಲ್ಲಿಸ್ಬೇಕು. ಉಪಾಯದಿಂದ ಮನಸ್ಸನ್ನ ಮೆಲ್ಲ ನಿರೋಧ ಮಾಡ್ಲಾಗಿ ಅನಂತರ ಅದೇನ್ ಮಾಡ್ಬೇಕು, ಅದನ್ನ ಸ್ವರೂಪದ ಚಿಂತನೆಗೆ ಹಚ್ಚಬೇಕು ಅಂತ ಹೇಳಿದ್ರು. ಸ್ವರೂಪ ಚಿಂತನೆ ಮಾಡಕತ್ತಪ್ಪ, ಅದು ಸ್ವರೂಪ ಚಿಂತನೆ ಮಾಡಕತ್ತು ಅಂದ್ರ ನಮ್ಮ ಚಿಂತನೆ ಮಾಡ್ತಾ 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 ಅದು ವಿಷಯದ ಆಕಾರ ಆಗುದನ್ನ ತಪ್ಪಿಸಿ ಅದು ಏಕಾಗ್ರ ಆಗಾಕತ್ತು, ಸ್ವರೂಪದಲ್ಲಿ ಏಕಾಗ್ರ ಆಗಾಕತ್ತು ಅಂದ್ರ ಆ ಒಂದು ಆನಂದ ಶಾಂತ ಆಗದಾಗ ಅಲ್ಲಿ ಸ್ವರೂಪದ ಆನಂದ ಅಲ್ಲಿ ಆವಿರ್ಭಾವ ಆಗ್ತದೆ, ಆವಿರ್ಭಾವ ಆಗ್ತದ. ಆ ಆನಂದವನ್ನು ಅನುಭವಿಸ್ತಾ ಅನುಭವಿಸ್ತಾ ನಾನು ಎಲ್ಲಿ ಅದನಿ, ಏನ್ ಮಾಡಕತ್ತಾನೆ ಅನ್ನೋ ಸಹಿತ ಪ್ರಜ್ಞೆ ಒಮ್ಮೆಮ್ಮೆ ಹೋಗ್ಬಿಡ್ತದ. ಅಂದ್ರ ಅಷ್ಟ ಆನಂದೊಳಗ ಮುಳುಗಿರ್ತಾವ. ಆ ಆನಂದವನ್ನ ಅನುಭವಿಸ್ತಾ ಅನುಭವಿಸ್ತಾ ನಾ ಹೆಂಗಿದ್ ಯಾರಿದ್ದೇನಿ, ನಾ ಧ್ಯಾತೃ ಇದ್ದೇನಿ, ಧ್ಯಾನ ನಡ್ಯಾಕತ್ತೈತಿ, ಒಂದು ಧ್ಯೇಯ ಅನ್ನುವಂಥದ್ದು ಬ್ಯಾರೆ ಐತಿ ಅಂದ್ರೆ ತ್ರಿಪುಟಿ ಅನ್ನುವಂಥದ್ದು.
ತ್ರಿಪುಟಿ ಹೋಗಿ ಅದು ಕೇವಲ ಸ್ವರೂಪದಲ್ಲಿ ಅದು ಅಡಗಲಾಗಿ ಶಾಂತವಾತಂದ್ರ ಅಲ್ಲಿ ಆ ಸ್ವರೂಪದ ಆನಂದ ಈ ಒಂದು ಜೀವ ಅನುಭವಿಸ್ತಾನೆ. ಆಯಾ ಸ್ಥಿತಿಯು ಬಂತಂದ್ರ ತದ್ಧ್ಯಾನ ಅನ್ಬೇಕು, ಧ್ಯಾನ ಅಂತ ಕರಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ಉಪಾಯದಿಂದ ಮನಸ್ಸನ್ನು ನಿಲ್ಲಿಸಿ ನಿರೋಧ ಮಾಡಿ ಯಾವ ಆನಂದ ಪ್ರಕಟ ಏನಾಗ್ತದಲ್ಲ ಅವಾಗ ಆ ಆನಂದವನ್ನು ಅನುಭವಿಸುವ ಪ್ರಸಂಗದಲ್ಲಿ ನಾ ಯಾರಿದ್ದೇನಿ ಅಂದ್ರೆ ನಾ ಧ್ಯಾತೃನಾಗಿದ್ದೇನಿ, ಧ್ಯಾನ ಒಂದು ನಡ್ಯಾಕತ್ತದ, ಧ್ಯೇಯ ಒಂದು ಬ್ಯಾರೆ ಅದ, ಹಿಂಗ ಈ ಭಾವಸಹಿತ ಅಡಗಲಾಗಿ ಆನಂದ ಅನುಭವಿಸ್ತಾ ಅನುಭವಿಸ್ತಾ ನಾವು ಏಕಾಗ್ರವಾಗಿ ಸ್ವರೂಪದ ಆ ಚಿಂತನೆ ನಡೆದಿತ್ತ ಅದಕ್ಕೆ ಏನ್ ಅನ್ಬೇಕು, ಧ್ಯಾನ ಅಂತ ಕರಿಬೇಕು ಅಂತ ಈ ರೀತಿ ಹೇಳಿದ್ರು. ಇನ್ನ ನಾನು ಮತ್ತು ಇದು ಅನ್ನುವಂತ ಎರಡು ಭಾವನೆಗಳು ಸುಳ್ಳೆಂದು ನಿಶ್ಚಯವಾಗಿ ತಿಳಿದಿರುವುದೇ ಧ್ಯಾನ. ಹೊರಗ ಮನಸ್ಸು ಬಂತಂದ್ರ ಈ ಶರೀರಾದಿಗಳ ಆಕಾರ ಆಗ್ಯಾದಾಗ ನಾನು ಅಂತತಿ, ಈ ಹೊರಗಿನ ವಿಷಯಗಳಲ್ಲಿ ಅದ್ರ ಆಕಾರ ಆತಂದ್ರ ಅದಕ್ಕೆ ನಂದು ಅಂತ. ಅಹಂ ಮತ್ತು ಇದಂ, ಅಹಂ ಅಥವಾ ಮಮ, ಇವೆರಡು ಮನಸ್ಸು ಹೊರಗ ಬಂದಾಗ ಇವೆಲ್ಲ ಇವೆರಡು ಭಾವನೆಗಳು ತೋರ್ತಾವ. ಯಾವಾಗ ಮನಸ್ಸು ಹತೋಟಿಗೆ ಒಂದು ಕೇವಲ ಸ್ವರೂಪದ ಅನುಸಂಧಾನ ಮಾಡ್ತಿತ್ತು ಅಂದ್ರೆ ವಿಷಯಾದಿಗಳ ಆಕಾರ ಆಗುವುದಿಲ್ಲ, ಅದಕ್ಕೆ ನಾನು ಅನ್ನೋದು ಇಲ್ಲ. ವಿಷಯಾದಿಗಳ ಮತ್ತು ಹೊರಗಿನ ಶಬ್ದಾದಿಗಳ ಆಕಾರನೂ ಆಗುದಿಲ್ಲ, ನಂದು ಅನ್ನೋದು ಇಲ್ಲ. ಅದಕ್ಕೆ ಅಹಂ ಮತ್ತು ಮಮ ಎರಡು ಹೋಗ್ಬೇಕು. ಅಂದ್ರ ಅಷ್ಟ ಆ ರೀತಿಯಾಗಿ ಧ್ಯಾನ ಮಾಡುವಾಗ ಅಹಂ ಮಮ ತೋರಂಗಿಲ್ಲ. ಸ್ವರೂಪದಲ್ಲಿ ಅಹಂ ಮಮ ಇಲ್ಲ ಇಲ್ಲಲ್ಲ, ಅದಕ್ಕೆ ಸ್ವರೂಪದ ಆಕಾರ ಆತಂದ್ರ ಹೊರಗಿನ ಅಹಂ ಮಮ ಬಿಟ್ಟರದ ಸ್ಥಿತಿ ಏನಿರ್ತದ ಅದಕ್ಕೆ ಧ್ಯಾನ ಅಂತ ಕರೀತಾರ ಅದನ್ನ ಹೇಳ್ತಾರೆ. ಅರಿವಿನ ಅಹಂ ಭಾವ ಒಳಿದು ಮಿಕ್ಕಿನ ತೋರ್ಕೆ ನೆರೆ ಮಿಥ್ಯೆ ಎಂದು ಕಾಣ್ಬ ಅರಿವದು ಕರಿಗೊಂಡು ಮರೆಯದಿರ್ಪುದನೇ ತದ್ಧ್ಯಾನವೆಂದರಿವುದು ನೀನು ಆತ್ಮಕೋವಿದೆ. ಅಂದ್ರೆ ಹಿಂಗದ ನೋಡ್ರಿ, ಇಲ್ಲೇ ಧ್ಯಾನ ಅನ್ನೋದಕ್ಕ ಸ್ವರೂಪದ ಸ್ಥಿತಿನೂ ಅಂತ ಇಲ್ಲಿ ಹೇಳ್ತಾರ, ಆ ಸ್ಥಿತಿಗೆ ಹೇಳ್ತಾರ. ಈಗ ನಾನು ಈ ಮನಸಾದಿಗಳನ್ನು ಅರಿಯುವಂತ ಸ್ವಯಂ ಪ್ರಕಾಶ ಇದ್ದೇನೆ, ನಾನು ಈ ಮನ ಈ ಮನಬುದ್ಧಿಯಾದಿಗಳು ಶರೀರಾದಿಗಳು ನಾನಲ್ಲ, ಹೊರಗಿನ ಜಗತ್ತುನು ಸತ್ಯ ಇಲ್ಲ ಅಂತ ಅರ್ಥವಿ ಅಂತ ತಿಳ್ಕೊಡ್ರಿ. ತಿಳಿ ತಿಳುವಳಿಕೆ ಬಂತು, ನಾನು ಶರೀರಾದಿಗಳು ನಾನಲ್ಲ, ಅನಾತ್ಮದ. ಹೊರಗಿನ ಜಗತ್ತು ಈ ಪದಾರ್ಥಗಳು ಎಲ್ಲವೂ ಮಿಥ್ಯ ಅದಾವ. ಹಂಗ ನಾ ಯಾರಿದ್ದೇನಿ? ನಾ ಸ್ವಯಂ ಪ್ರಕಾಶವಾಗಿ ಇವುಗಳೆಲ್ಲ ಅರಿಯಾವ ನಾ ಇದ್ದೇನೆ. ಹಿಂಗ ಜ್ಞಾನ ಆತಂದ್ರ ಆ ಜ್ಞಾನ ಆಗದಂತ ವೃತ್ತಿಯಾತ್ಮಕ ಏನು ವೃತ್ಯಾತ್ಮಕ ಜ್ಞಾನ ಐತಲ್ಲ ಅದು ಸಹಿತ ಅಡಗಲಾಗಿ ನಾನು ಸ್ವಯಂ ಪ್ರಕಾಶ ಆತ್ಮ ಇದ್ದೇನೆ ಅಥವಾ ನಾ ಬ್ರಹ್ಮ ಇದ್ದೇನೆ ಅಂತ ಅರ್ಥಂತ ಅರಿವನು ಸಹಿತ ಹೋಗಿ ಸ್ಥಿತಿ ಸ್ವರೂಪದ ಸ್ಥಿತಿ ಸಹಜ ಭಾವನೆ ಬಂತಂದ್ರ ಇಲ್ಲಿ ಅಹಂ ಇರುವುದಿಲ್ಲ, ಸಹಜ ಭಾವನೆಯಲ್ಲಿ ಅಹಂ ಇರುವುದು. ಹಿಂಗ ಇನ್ನ ಈ ಹೊರಗಿನ ಜಗದಾಕಾರವಾಗಿ ಇದಂ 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 ಅಂತೇನು ಪ್ರತೀತಿ ಆಕ್ಕಿತ್ತಲ್ಲ, ಇದು ಇಂಥ ವಸ್ತು, ಇದು ಇಂಥ ವಸ್ತು, ಇಂದ್ರಿಯಗಳ ಮೂಲಕವಾಗಿ ಅದು ಮನಸ್ಸು ಹೊರಗೆ ಹೋದಾಗ ಇದು ಇಂಥ ವಸ್ತು, ಇದು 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 ಅಂತ ಬರ್ತಿತ್ತಲ್ಲ, ಅದು ಹೋಗ್ ಹೋಗಬೇಕು. ನಾ ಸ್ವಯಂ ಪ್ರಕಾಶವಾಗಿದ್ದೇನೆ, ಆತ್ಮನಿದ್ದೇನೆ ಅಂತ ಅದಕ್ಕೆ ಅಹಂ ಅಂತ ಏನ ಬರ್ತೈತಲ್ಲ ಅದು ಹೋಗ್ಬೇಕು. ಅದಕ್ಕ ಈ ಇದಂ ರೂಪ ದೃಶ್ಯ ಪ್ರಪಂಚ ಮಿಥ್ಯೆ ಐತಿ ಅನ್ನುವಂಥದ್ದು ಸಹಿತ ಆ ಜ್ಞಾನವು, ನಾನು ಸ್ವಯಂ ಪ್ರಕಾಶ ರೂಪ ಆತ್ಮ ಇದ್ದೇನೆ ಅನ್ನುವಂತ ಯಾವ ಈ ವೃತ್ಯಾತ್ಮಕ ಜ್ಞಾನವು ಕೂಡ ಹೋಗಿ ಸಹಜದ ಸ್ಥಿತಿ ಬಂತು ಅಂತಂದ್ರ, ಅಹಂ ಮಮ ಅಳಿದ ಸಹಜ ಸ್ಥಿತಿ ಬಂತಂದ್ರ ಅದಕ್ಕೆ ಧ್ಯಾನ ಅನ್ನಬೇಕು. ವಿಚಿತ್ರ ವಿಚಿತ್ರವಾಗಿ ಜ್ಞಾನ ಹೋಗಿ ಧ್ಯಾನ ಧ್ಯಾನವನ್ನ ಜ್ಞಾನದ ಸ್ಥಿತಿಗೆ ಹೋಗಿ ಹಚ್ಚಿ ಹೇಳ್ತಾರ ನೋಡ್ರಿ ಅವ್ರು. ಏನ್ರಿ ಅಂದ್ರ ಇದು ಜ್ಞಾನ ಆದ ಮೇಲೇನೂ ಕೂಡ ಈ ವೃತ್ಯಾತ್ಮಕ ವ್ಯವಹಾರ ಇರಬಾರ್ದು, ಅದು ಸಹಜ ಸ್ಥಿತಿ ಇದ್ರ ಅದಕ್ಕೂ ಅದು ಧ್ಯಾನ ಅಂತ ಈ ರೀತಿಯಾಗಿ ಹೇಳ್ತಾರ. ಅದಕ್ಕೆ ಏನಂತಾರ ಅವರು, ಸ್ವಯಂ ಪ್ರಕಾಶ ಚಿದ್ರೂಪ ಇರ್ತೇನೆ ಅಂತ ಅಹಂಭಾವನು ನಾಶ ಆಗ್ಬೇಕು, ಮತ್ತ ಇದಂ ರೂಪ ದೃಶ್ಯ ಪ್ರಪಂಚ ಮಿಥ್ಯ ಐತೆ ಅನ್ನುವಂತ ಅದೇನೋ ಐತಲ್ಲ ಜ್ಞಾನ, ಅದು ಸಹಿತ ಹೋಗ್ಬೇಕು. ಇದು ಸಹಜ ಸ್ಥಿತಿ ಬಂತು ಅಂದ್ರ ಇದಕ್ಕ ಧ್ಯಾನ ಅನ್ಬೇಕು ಅಂತ ಹೇಳಿದ್ರು. ಧ್ಯಾನದ ಸ್ವರೂಪ. ಈಗ ಧ್ಯಾನ ಆದ ಮೇಲೆ ಸಮಾಧಿ ಅಂತ ಬರ್ತದ. ಸಗುಣಾಷ್ಟಾಂಗದೊಳಗ ಏಳು ಹೇಳಿದ್ರಲ್ಲ, ಈಗ ಧ್ಯಾನ ಆದ ಮೇಲೆ ಸಮಾಧಿ ಅಂತ ಹೇಳ್ತಾರ. ಆ ಸಮಾಧಿಯ ಸ್ವರೂಪವನ್ನು ಹೇಳ್ತಾರೆ. ಧ್ಯಾನವನ್ನು ನಿರೂಪಿಸಿ ಈ ಸೂತ್ರದಲ್ಲಿ ಭೇದರಹಿತವಾದ ಸಮಾಧಿಯ ಸ್ವರೂಪ. ಭೇದ ಒಳೆದು ನಿಂದ ನಿಲವೇ ಸಮಾಧಿ ಎಂದು ಆದರದಿಂದ ಭಾವಿಸು ನೀರೇ. ಭೇದ ಒಳಿದು ನಿಂದ ಮನವೇ ಸಮಾಧಿ ಎಂದು ಆದರಿಸು ನೀರೇ, ಆದರದಿಂದ ಭಾವಿಸು ನೀರೇ. ಈಗ ಸಮಾಧಿಗೆ ಸಗುಣಾಷ್ಟಾಂಗ ಸಮಾಧಿ ಒಂದದ, ಒಂದು ಜ್ಞಾನ ಸಮಾಧಿನೂ ಒಂದದ. ಈಗ ಸಗುಣಾಷ್ಟಾಂಗ ಸಮಾಧಿಯೊಳಗ ಈ ಎಲ್ಲ ಸಾಧನೆಗಳನ್ನ ಮಾಡ್ತಾ ಧ್ಯಾನಕ್ಕೂ ಹೋತು. ಧ್ಯಾನದೊಳಗ ಅದು ಧ್ಯಾನ ಮಾಡ್ತಾ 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 ಸವಿಕಲ್ಪ ಹೋಗಿ ನಿರ್ವಿಕಲ್ಪ ಹೋತು. ಸವಿಕಲ್ಪದೊಳಗ ತ್ರಿಪುಟಿ ಇರ್ತದೆ, ಇನ್ನು ತ್ರಿಪುಟಿ ವ್ಯವಹಾರ ಇರ್ತದೆ. ಚಿಂತನ ಮಾಡೋಣ ಇದ್ದೇನಿ, ಧ್ಯಾನ ಮಾಡೋಣ ಐತಿ ಅಂತ ಪ್ರಜ್ಞೆ ಇರ್ತದೆ. ಆ ಸವಿಕಲ್ಪ ಹೋಗಿ ನಿರ್ವಿಕಲ್ಪಕ್ಕೆ ಬಂತು ಅಂದ್ರ ಆ ನಿರ್ವಿಕಲ್ಪದಲ್ಲಿ ನಾ ಧ್ಯಾನ ಮಾಡವ ಇದ್ದೇನೆ, ಧ್ಯಾತೃ ಧ್ಯಾನ ಒಂದು ನಡೆದದ, ಧ್ಯೇಯ ಒಂದು ಅದ ಅಂತ ಈ ಭಾವನೆ ಸಹಿತ ಲಯ ಆಗೋದು.
ಅಲ್ಲಿ ಬಹಿರ್ ಪ್ರಜ್ಞೆ ಇರಂಗಿಲ್ಲ. ಸಗುಣಾಷ್ಟಾಂಗ ಸಮಾಧಿಯೊಳಗ ಬಹಿರ್ ಪ್ರಜ್ಞೆ ಇರಂಗಿಲ್ಲ. ಆ ಸ್ಥಿತಿ ಅನುಭವಿಸಿದವ್ರಿಗೆ ಗೊತ್ತಿರ್ತತಿ, ಆದ್ರೆ ನಾವು ಅನುಭವಿಸಿಲ್ಲ ಅದನ್ನ. ಯೋಗ ಈ ಯೋಗ ಮಾಡಿ ಮಾಡಿ ಪ್ರಾಣ ಈ ಏನು ಈ ಯಾವ ಚಕ್ರಗಳದಾವಲ್ಲ, ಚಕ್ರಗಳ ಮೂಲಕವಾಗಿ ಪ್ರಾಣವನ್ನ ಏನು ಬಂಧಿಸಿ ಮೇಲೆ ಚಕ್ರದಿಂದ ಏರಿಸ್ತಾ ಅದ್ರ ಸಹಿತ ಅದರ ಮನಸ್ ಮನದ ಸಹಿತವಾದ ಪ್ರಾಣ ಭ್ರೂಮಧ್ಯದೊಳಗೆ ಭ್ರೂಮಧ್ಯದೊಳಗೆ ನಿಲ್ಲಿಸಿ ಅದು ಸಮಾಧಿ ಹತ್ತೈತ್ರಿ ಅವನಿಗೆ ಬಹಿರ್ ಪ್ರಜ್ಞೆ ಇಲ್ಲ ಅಂತಾರಲ್ಲ ಮಹಾತ್ಮರಿಗೆ, ಆ ಸಾಧನದ ವಿಷಯ ಹೇಳಾಕ್ತಾರ ಈಗ ಅವ್ರು. ಈಗ ಸಮಾಧಿ ನಮ್ಗೆ ಹೆಂಗ್ ಸಮಾಧಿ, ನಾವ್ ಧ್ಯಾನ ಕುಂತಿರ್ತೇವ್ ಕರೇನ್, ಆ ಸಮಾಧಿಗೆ ಹತ್ತುವಂತ ಧ್ಯಾನ ಅಲ್ಲ ನಮ್ಮದು. ನಾವು ಧ್ಯಾನ ಮಾಡಕತ್ತಾನ್ರಿ ಅಂತೀವಿ, ಒಂದ್ ಒಂದ್ ನಿಮಿಷ ಎರಡ್ ನಿಮಿಷ ಮನಸ್ಸು ಹೆಂಗ ಗಟ್ಟಿ ಹಿಡ್ಕೊಂಡಿರ್ತತಿ. ಅವ ಆ ಆ ಧ್ಯಾನನ ಬೇರೆ, ಆ ಈ ಈ ಎಲ್ಲ ಯಮ ನಿಯಮಾದಿಗಳನ್ನ ಸಾಧಿಸಿ ಆ ಹಠಯೋಗದಿಂದ ಅಥವಾ ಲಯಯೋಗ ಲಯಯೋಗದಿಂದ ಈ ಪ್ರಾಣವನ್ನ ಮ್ಯಾಲಕ್ಕೇರಿಸಿ ಉತ್ಥಾನ ಆಗುವವರೆಗೇನು ಅದಕ್ಕೆ ಉತ್ಕ ಉತ್ಕರ್ಷ ಅಂತಾರ. ಅದಕ್ಕ ಪ್ರಾಣ ಮನಸ್ಸು ಚಕ್ರಗಳಿಂದ ಮ್ಯಾಲ ಏರ್ಸ್ಕೊಂತ ಹೋಗುವುದ್ರಿಂದ ಅದ್ ಹೋಗಿ ಆ ಯಾವ ಇದ್ರಾಗ ಆಗ್ನೇಯ ಚಕ್ರದಲ್ಲಿ ಏನ್ ಆಜ್ಞಾಧಾರಕ ಚಕ್ರ ಅಂತ ಅದಕ್ಕ ಆಗ್ನೇಯ ಚಕ್ರನು ಅಂತಾರ. ಅಲ್ಲಿ ಪ್ರಾಣ ಮನಸ್ಸು ನಿಲ್ಸಿದ್ರ ಅವ ಎಷ್ಟು ವರ್ಷ ಇರ್ತೈತೆ ಶರೀರ ಆ ಆ ಒಂದು ಹಂಗಿದ್ರು ಏನಾಗೋದಿಲ್ಲ ಅದಕ್ಕೆ. ಆ ಸ್ಥಿತಿ ಆ ಒಂದು ಒಂದು ಸಾಧನೆ ನಮ್ಗೆ ಈ ಕಲಿಯುಗದೊಳಗ ಈ ಸದ್ಯ ಮಟ್ಟಿಗೆ ಮಾಡಕ್ ಆಗೋದಿಲ್ಲ. ನಾವು ಧ್ಯಾನ ಸ್ವಲ್ಪ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಮಾಡ್ತೀವಿ. ಹೆಂಗ ಮನಸ್ಸಿನ ಮ್ಯಾಲ ಲಕ್ಷ್ಯ ಇಟ್ಟು ಅಥವಾ ಒಂದು ಶ್ವಾಸದ ಮ್ಯಾಲ ಲಕ್ಷ್ಯ ಇಟ್ಟು ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಮಾಡ್ತೇವೆ. ಇದರಿಂದ ಸಮಾಧಿ ಅಂತ ಹೇಳಕ್ ಬರಂಗಿಲ್ಲ. ಆದರೆ ಆ ಸಮಾಧಿ ಸಾಧಿಸಿದವರು ಅವ್ರ ಬಹಿರ್ ಪ್ರಜ್ಞೆ ಇಲ್ಲ. ಇನ್ನೊಂದು ಚಕ್ರ ಮ್ಯಾಲ ಏರಿಸಿ ಆದ್ರೂನು ಕೂಡ ಬ್ರಹ್ಮರಂಧ್ರಕ್ಕೆ ಹೋಗಿ ಅಲ್ಲಿಂದ ಆದ್ರೂ ಪ್ರಾಣವನ್ನು ತ್ಯಾಗ ಮಾಡ್ತಾರ ಅವ್ರು. ಇಂಥ ಸ್ಥಿತಿ ಇರ್ತೈತೆ ಅವ್ರು. ಯಾರು ದೊಡ್ಡ ದೊಡ್ಡ ಮಹಾತ್ಮರು, ಲೀಲಾ ಲೀಲಾ ಪುರುಷರು, ಎಲ್ಲಾ ಮಹಾತ್ಮರು ಕೂಡ ಗೊತ್ತಿರ್ತತಿ. ಅವ್ರ ಯಾರು ಕೆಲವೊಬ್ರು ಹಿಂಗ ಈ ಈ ಅನುವಿನಿಂದನೂ ದೇಹ ಬಿಟ್ಟವ್ರು ಅದಾರ. ಇಲ್ಲ ದೇಹ ಸಹಜವಾಗಿ ಹೋಗ್ಲಿ ಬಿಡು, ಆಮೇಲೆ ಶರೀರ ಏನು ಸಮಾಧಿ ಮಾಡಾರ್ ಮಾಡ್ತಾರಂತ ಸಹಜವಾಗಿ ದೇಹ ಬಿಟ್ಟವ್ರು ಅದಾರ. ಸಿದ್ಧಾರೂಢಪ್ಪನವ್ರಿಗೆಲ್ಲ ಗೊತ್ತಿತ್ತು, ಅವ್ರಿಗೆ ಸಮಾಧಿ ತಗೋಬಹುದಾಗಿತ್ತು, ಅವ್ರು ಬ್ಯಾಡ ತಗೊಳಿಲ್ಲ, ಅವ್ರು ತಗೊಳಿಲ್ಲ. ಆ ಕೆಲವೊಬ್ರು ಕೆಲವೊಬ್ರು ಮಹಾತ್ಮರು ಸಮಾಧಿಯೊಳಗ ಹೋಗಿ ದೇಹ ಬಿಟ್ಟ ಮಹಾತ್ಮರು ಅಂತವ್ರು ಅದಾರ. ಆ ಅವ್ರು ಮಾಡುವಂತದ್ದು ಸಮಾಧಿ ಅಲ್ಲಿ ಭೇದ ಇಲ್ಲ. ಅಂದ್ರೆ ಏನೋ ಬಹಿರ್ಮುಖ ಭೇದ ಇಲ್ಲ. ಭೇದಗಳು ಎಷ್ಟಾರ ಅದಾವ ಅವು, ಹಂಗಾರ ಆ ಭೇದ ಯಾಕೆ ತೋರುದಿಲ್ಲ? ಭೇದ ಮನಸ್ಸು ಬಹಿರ್ಮುಖ ಆತಂದ್ರ ಭೇದ ತೋರ್ತಾವ. ಅಂದ್ರೆ ಅವು ಯಾವುವು? ಜೀವೇಶ್ವರ ಭೇದ ತೋರ್ತದ, ಜೀವ ಜೀವರ ಭೇದ ತೋರ್ತದ, ಜೀವ ಜಡ ಭೇದ ತೋರ್ತದ, ಈಶ ಜಡ ಭೇದ ತೋರ್ತದ, ಜಡ ಜಡಗಳ ಭೇದ ತೋರ್ತದ. ಅದೇ ಮನಸ್ಸ ಆ ಭೇದ ಮಾಡುವಂತ ಮನಸ್ಸ ಹೋಗಿ ಗುಹೆಯೊಳಗ್ ಕುಂತಂದ್ರ ಧ್ಯಾನ ಸ್ವರೂಪದ ಆ ಧ್ಯಾನ ಮಾಡ್ತಾ ಮಾಡ್ತಾ ಅಲ್ಲಿ ಭ್ರೂಮಧ್ಯದೊಳಗ ಹೋಗಿ ಕುಂತಂದ್ರ ಮನಸ್ಸ ಮನಸ್ಸ ಇಲ್ಲ, ಸ್ವರೂಪದ ಆನಂದ ಒಂದ ಅನುಭವ ಆಗ್ತಿರ್ತದ ಅಲ್ಲಿ. ನಾ ಇದ್ದೇನಿ ಧ್ಯಾನ ಮಾಡತ್ತನಿ ಅನ್ನೋ ಸಹಿತ ಉಳಿದಿರೋದಿಲ್ಲ ಅಲ್ಲಿ. ಆ ಸಮಾಧಿಗೆ ಹೋಗ್ಬಿಟ್ಟಿರ್ತದೆ, ಅಲ್ಲಿ ಭೇದದಲ್ಲಿ ಪ್ರತೀತಿ ಆಗ್ತದೆ. ದೇಹಾತ್ಮ ಬುದ್ಧಿ ಬಂದ್ರೆ ಭೇದ ಚಲೋ ಆಗ್ತದೆ. ದೇಹಾತ್ಮ ಬುದ್ಧಿ ಬಿಟ್ಟಿರ್ತತಿ ಅಂದ್ರೆ ಅರಿವಿನಿಂದ ದೇಹಾತ್ಮ ಬುದ್ಧಿ ಬಿಟ್ಟಿರ್ತದೆ. ಜ್ಞಾನಿಗಳು ಇರ್ತಾರ ಅವರು, ಕೆಲವು ಮಹಾತ್ಮ ಇಂಥ ಇಂಥ ಆ ಇಂಥ ಈ ಈ ಹಿಂದ ಈ ಸಗುಣಾಷ್ಟಾಂಗದಿಂದ ಮನಸ್ಸನ್ನ ಮ್ಯಾಲೆ ಏರಿಸಿ ಅಗ್ನಿ ಚಕ್ರಕ್ಕ ಪ್ರಾಣ ಮನಸ್ಸು ಏರ್ಸವ್ರು ಅವರು ಯೋ ಅವ್ರು ಅಷ್ಟಮ ಸಿದ್ಧಿ ಉಳ್ಳ ಮಹಾತ್ಮರ ಇರ್ತಾರ. ಬರೀ ಅದನ್ನ ಅಷ್ಟ ಮಾಡವ್ರು ಇರ್ತಿದ್ರು ಹಿಂದಿನ ಕಾಲದಾಗ, ಈಗ ಅವರು ಇಲ್ಲ. ಆದ್ರ ಬಾಳ ಅಂದ್ರ ನೀವು ಎಲ್ಲಾರ ನೋಡ್ಬೇಕಂದ್ರ ಹಿಮಾಲಯ ಪರ್ವತದೊಳಗ ಎಲ್ಲೆಲ್ಲಿ ಗುಹೆಯೊಳಗ ಇಂಥವ್ ಸಾಧನ ಮಾಡೋರು ಸಿಗಬಹುದು. ಆದ್ರೆ ಹಿಂಗ ಬಯಲಾಗಿ ಹಿಂಗ ದಕ್ಷಿಣ ಭಾರತದಾಗ ಎಲ್ಲಿ ನೋಡಾಕ್ ಸಿಗಂಗಿಲ್ಲ. ಬಾಳ ಅವ್ರ ಗೊತ್ತಿಲ್ಲಂಗ ಇನ್ನು ಹಿಮಾಲಯ ಪರ್ವತದಾಗ ಎಷ್ಟೋ ಮಹಾತ್ಮರು ಆ ಐದ್ನೂರು ಆರ್ನೂರು ವರ್ಷಗಟ್ಲೆ ಜೀವಂತವಾಗಿ ಇದಾರ ಅಂತ ಹೇಳ್ತಾರಲ್ಲ, ಈ ಈ ಸಮಾಧಿ ಮಾಡಿರ್ತಾರ ಅವ್ರು, ಸಮಾಧಿಯ ಸಿದ್ಧಿಯಾಗಿರ್ತದೆ ಅಂತ ಅವ್ರು ಎಷ್ಟು ವರ್ಷ ಆದ್ರೂ ಬಾಳ್ಬಹುದು. ಹೊಸಳ್ಳಿ ಬೂದಿ ಸ್ವಾಮಿಗಳು ಏಳ್ನೂರ ಎಪ್ಪತ್ತು ವರ್ಷ ಬಾಳಿದ್ರು ಅವ್ರು. ಹೊಸಳ್ಳಿ ಇಲ್ಲಿ ಗದಗಿನಂತಿಲ್ಲ ಹೊಸಳ್ಳಿ ಬೂದಿ ಸ್ವಾಮಿಗಳು ಏಳುನೂರ ಎಪ್ಪತ್ತು ವರ್ಷ. ಅವರು ಬಸವಣ್ಣವ್ರ ಕಾಲದಾಗ ಒಬ್ಬ ಮಹಾ ಶರಣರು. ಯಾವಾಗ ಕಲ್ಯಾಣ ಕ್ರಾಂತಿ ಆತ ಅವ್ರು ಈ ಕಡೆ ಒಬ್ಬರು ಬಂದ್ರು, ರೇಚಯ್ಯನ ಏನ ಅಂತ ಹೆಸರು ಅವ್ರು. ಏನ್ ನೋಡ್ರಿ, ಅಂತ ಮಹಾತ್ಮರು ಬಸವಣ್ಣರ ಕಾಲದಾಗ ಎಷ್ಟು ಮಂದಿ ಇದ್ರು? ಏಳುನೂರ ಎಪ್ಪತ್ತು ಮಂದಿ ಅಂತ ಮಹಾತ್ಮರು ಇದ್ರು. ಏಳ್ನೂರ ಎಪ್ಪತ್ತು ಅಂತ ಹೇಳ್ತಾರ ಅಮರ ಗಣಾಧೀಶ್ವರರು. ಈ ಸಿದ್ದಾಡಪ್ಪನಂತ ಸ್ಥಿತಿ ಉಳ್ಳವರು ಸಹಿತ ಆಗಿದ್ರು ಅವಾಗ ಕೆಲವೊಂದ್ ಮಂದಿ. ಆ ಮರಳು ಶಂಕರ ದೇವ್ ಮೊದಲಾದವ್ರು. ಅವ್ರ ನೋಡ್ರಿ, ಅವ್ರಿಗೆ ಗೊತ್ತಾಕಿತ್ತು ಪ್ರಾಣ ತನ್ನ ಕೈಯಾಗ ಬೇಕಂದ್ರ ಬಿಡ್ಬೋದು, ಬ್ಯಾಡ ಅಂದ್ರೆ ಇಲ್ಲ. ಪ್ರಾ ಅವ್ರು ಅದು ಪ್ರಾಣವನ್ನ ಈ ಭ್ರೂಮಧ್ಯಕ್ಕೆ ಏರಿಸ್ತಿದ್ರು, ಮತ್ತ ಅದ್ ಬಿಡ್ತಿದ್ರು. ಕೊನಿಗೆ ಯಮ ಏನ್ ಮಾಡ್ತಾನ ಅವ್ರನ್ನ ಏನ್ರಿ, ಅಷ್ಟು ದಿನ ಹಂಗ ಅವ್ರ ಸಮ ತಮ್ಮ ಇಚ್ಛಾ ಮರಣಿಗಳಾಗಿ ಇದ್ರ ಅವ್ರು. ನಾವು ಒಂದ್ ನಾಗಲಿಂಗಪ್ಪ ಹೋದ ಹೋಗಿ ಏನಲ್ಲಿ ಇದು ಎಷ್ಟು ದಿನ ಹಿಡ್ಕೊಂಡ್ ಕುಂತಿ ಇದನ್ನ ಹ್ಮ್ ಅಂದ್ರಂತ ನಾಗಲಿಂಗಪ್ಪ ಸರ್, ಇದೇನು ಹೊಲಸಿನ ಗಡಿಗ್ಯಾಗ ಎಷ್ಟ್ ದಿನ ಕುಂಡಿರ್ಬೇಕಂತ ಮಾಡಿ ಬಿಟ್ಟು ಬಿಡ ಇದನ್ನ ಶರೀರ ಇದನ್ನ ಅಂದ್ರಂತ. ಆಯ್ತು ಬಿಡಪ್ಪ, ನಿನ್ನ ಮಾತಾ ಕೇಳ್ಬೇಕಂತ ನಾ ಇಲ್ಲಿ ತನ ಕಾಕೊಂಡಿದ್ದೆ, ನಿಮ್ ನಿನ್ ದರ್ಶನ ಆಗೋ ಸಲುವಾಗಿದ್ದೆ, ಆಯ್ತವ ಇನ್ ಬಿಡ್ತಾರೆ ಅಂದ್ರ ಅಂತವ್ರು. ಬೇಕಂದ್ರ ಪ್ರಾಣ ಬಿಡ್ತಾರ, ಬ್ಯಾಡ ಇನ್ನೂ ಒಂದಿಷ್ಟ್ ತನ ಇರ್ತಾರ.
ಹ್ಮ್ ಹಂಗೂ ಇರ್ತದ. ಅಂತವ್ರಿಗೆ ಹೊರಗೆಲ್ಲಿ ಭೇದ ಭಾವನೆ ಬರ್ತದ್ರಿ ಆ ಸಮಾಧಿಗೆ ಕುಂತಾಗ. ಇನ್ನ ಈ ಈ ಜ್ಞಾನದಿಂದನೂ, ಈ ಸ್ವರೂಪದ ಜ್ಞಾನ ಸ್ಥಿತಿಯಿಂದನೂ ಕೂಡ ಈ ಭೇದಗಳನ್ನ ಕಳ್ಕೊಳಕ್ ಬರ್ತದಲ್ಲ. ಜೀವೇಶ್ವರರ ಭೇದ ಅಂದ್ರೆ ಜೀವೇಶ್ವರರ ಭೇದ ಮಿಥ್ಯ ಅದ. ಹೆಂಗ ಜ್ಞಾನದಿಂದ ಹೆಂಗ ಮಿಥ್ಯ ಅದ? ಉಪಾಧಿ ಮಿಥ್ಯ ಅದಾವ. ಇವ್ ಉಪಾಧಿ ಮಿಥ್ಯ ಅದಾವ ಅಂದ್ರೇನು? ಶರೀರಾದಿಗಳು ಅನಾತ್ಮ, ಹೊರಗೆ ಪ್ರಪಂಚನೂ ಅನಾತ್ಮ. ಹಂಗಾರ ಜೀವ ಮತ್ತು ಈಶ್ವರ ಮಾಯಾ ಅವಿದ್ಯೆ ಉಪಾಧಿಯಿಂದ ಆಗ್ಯಾರ. ಆ ಅದು ಎರಡು ತೆಗೆದ್ಬಿಟ್ರ ಆ ಚೈತನ್ಯ ಒಂದ ಐತಲ್ಲ. ತಿಳುವಳಿಕೆಯಿಂದ ಈ ಭೇದ, ಜ್ಞಾನದ ತಿಳುವಳಿಕೆಯಿಂದ, ಆತ್ಮದ ತಿಳುವಳಿಕೆಯಿಂದ ಭೇದ ನಾಶ ಮಾಡ್ಕೊಳಕ್. ಜೀವ ಜೀವರ ಭೇದ ಮಿಥ್ಯ ಅದ ಅಂತ ಹೆಂಗ್ ತಿಳ್ಕೊಳ್ಳೋದಪ್ಪ? ಕನಸಿನ್ಯಾಗ ಬಾಳ ಮಂದಿ ತೋರ್ತಾರ, ಕನಸಿಗೆ ಅಧಿಷ್ಠಾನ ನೀ ಒಬ್ಬನಾಗಿರ್ತೀರಿ, ಪ್ರಜೆಗಳು ಬಾಳ ಮಂದಿ ತೋರಿರ್ತಾರ, ಅವ್ರಲ್ಲಿ ನಡುವು ಭೇದ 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 ಅನ್ಸುದಿಲ್ಲ. ಜೀವ ಜೀವರ ಪ್ರಚೆ ಹೌದ್ರ, ಪ್ರಜೆಗಳ ನಡಿ ಭೇದ ಭೇದ ಅನಿಸುದಿಲ್ಲ ಮನುಷ್ಯರ ನಡಿ. ಹಂಗಾರ ನೀ ಎತ್ತರ ಆತಂದ್ರ ಅವ್ರೆಲ್ಲಾರು ಅದಾರನ? ಅದಕ್ಕ ಜೀವ ಜೀವರಲ್ಲಿ ಭೇದ ಮಿಥ್ಯ ಅದ ಹೆಂಗಪ್ಪ? ಅಂತಃಕರಣ ಮತ್ತು ಆಭಾಸ ಭಿನ್ನ ಭಿನ್ನ ಅದಾವು. ಸಾಭಾಸ ಅಂತಃಕರಣಗಳು ಭಿನ್ನ ಭಿನ್ನ ಅದಾವು. ಅಂತಃಕರಣ ಆಭಾಸ ಭಿನ್ನ ಭಿನ್ನ ಇರುವುದರಿಂದ ಜೀವರ ಭೇದ ತೋರಾಗ್ತದ. ಅಂತಃಕರಣ ಮಿಥ್ಯ ಕರ್ಸರಿ, ಒಂದೊಂದು ಅಂತಃಕರಣ ಒಂದೊಂದು ಶರೀರಕ್ಕೆ ಅದ, ಮಿಥ್ಯ ಕರ್ಸರಿ. ಆ ಅಲ್ಲಿ ಆಭಾಸನ ಮಿಥ್ಯ ಆಗಿ ಹೋಗ್ಬಿಡ್ತಾನ, ಏನ್ ಉಳಿತದ? ಚೈತನ್ಯ ಒಂದೇ ಉಳಿತದ. ಚೈತನ್ಯದಾಗ ಯಾವ ಭೇದ ಅಂತ ಹೇಳ್ರಿ? ಸ್ವಗತ ಇಲ್ಲ, ಸಜಾತಿ ಇಲ್ಲ, ವಿಜಾತಿ ಇಲ್ಲ. ಹಿಂಗ ಹಿಂಗ ಜ್ಞಾನದಿಂದನೂ ಜೀವ ಜೀವರ ಭೇದ, ಜೀವ ಜಡ ಭೇದ, ಹಿಂಗ ಎಲ್ಲಾ ಭೇದಗಳನ್ನ ಕಳ್ಕೊಳಕ್ ಬರ್ತತಿ. ಹೌದಿಲ್ಲ? ಹಿಂಗ್ ಕಳ್ಕೊಂಡು ಬುದ್ಧಿ ಚೈತನ್ಯದ ಆಕಾರ ಅಂತಂದ್ರ ಅದಕ್ಕೆ ಸಮಾನ ಬುದ್ಧಿ ಸಮಾಧಿ. ಬುದ್ಧಿ ಸಮಾನ ಆಗೋದು. ಸಮಾನ ಆಗೋದು ಅಂದ್ರೇನು? ಚೈತನ್ಯದ ಆಕಾರ ಆಗೋದು. ಅಂದ್ರ ಆತ್ಮನಿಗೆ ಸಮ, ಚೈತನ್ಯಕ್ಕೆ ಸಮ ಅಂತ ಹೇಳ್ಯಾರ. ನಿರ್ದೋಷಂ ಹಿ ಸಮಂ ಬ್ರಹ್ಮ. ಆ ಬ್ರಹ್ಮ ಸಮವಾಗಿದೆ, ನಿರ್ದೋಷವಾಗಿ. ಅದರ ಆಕಾರ ಬುದ್ಧಿ ಅಂತಂದ್ರ ಅದಕ್ಕೂ ಸಮಾಧಿ ಅಂತ. ಈ ಜ್ಞಾನ ಸಮಾಧಿ. ಇದಕ್ಕೂ ಜ್ಞಾನ ಸಮಾಧಿ ಅಂದ್ರೆ ನೀನು ಅಡ್ಡಾಡ್ಕೊಂತಾದ್ರೂ ಸಮಾಧಿ ಒಳಗಿರ್ಬೋದು. ಚೈತನ್ಯದ ವೃತ್ತಿ ಸ್ಥಿತಿ ಬಂತಂದ್ರ ಅದ ನೀ ವ್ಯವಹಾರ ಮಾಡಿದ್ರು ಇದು ಮಿಥ್ಯಾದಪ್ಪ, ಪ್ರ ಇದು ಕನಸಿನ ವ್ಯವಹಾರ ಅಂತ ತಿಳ್ಕೊಂಡು ಆಗಿರ್ಬೋದು. ಜೀವ ಪರಮರು ಸಮತೆಯಾಗಲ್ ಅದು ಹೊರ ಸಮಾಹಿತಿ ಎನಿಪುದು, ಸಮತೆ ಏನಲ್ ಎರಡೆಂಬ ಮತಿಯ ಲಯವಹಿಸಿ ಹೇಳ್ತಾರ. ಸ್ವಲ್ಪ ವಿಸ್ತಾರವಾಗಿ ನೋಡೋಣ ನಾಳೆ ಅಂತೇಳಿ ಇವತ್ತಿನ ಸೇವೆಯನ್ನು ಗುರುಪಾದಕ ಕೃಷ್ಣ. ಹರಿ.